ನಾಗರಾವ್ ಮರಿ
ಹ್ಞೂ
ಎಲ್ಲಿ ಹಿಂಗೆ ಬಂತಾ?
ಇಲ್ಲಿ ನೋಡಿದಾರೆ ನಮ್ಮ ನಮ್ಮ ಇವ್ರು ಚಂದ್ರ ನೋಡೋನು ಇಲ್ಲಿ.
ಹಾಂ,
ಅಲ್ಲಿ ಹೋಗ್ಬಿಟ್ಟು ನಾನು ಅಷ್ಟೊತ್ತಿಗೆ ಬಂದೆ.
ಯಾವುದೇ ಕಾರಣಕ್ಕೂ ಯಾವ ಹಾವು ಹೊಡೆಯಕ್ಕೆ ಹೋಗ್ಬೇಡಿ, ಓಕೆನಾ?
ಇಲ್ಲ ಇಲ್ಲ, ಹೊಡೆಯಲ್ಲ ಹೊಡೆಯಲ್ಲ ಹೊಡೆಯಲ್ಲ.
ಜೈ ಶ್ರೀರಾಮ್. ಭೈರವ, ಹ್ಞೂ ನಮ್ಮ ಭೈರವ ಊಟ ಮಾಡಿ ಆರಾಮಾಗಿ ಕುತ್ಕೊಂಡು ಮೆಲ್ಕಾಕ್ತಾನೆ. ಜೈ ಶ್ರೀರಾಮ್. ನಮ್ಮ ಗಂಧವನ್ನು ತೋರಿಸ್ತೀನಿ ಬನ್ನಿ. ಇವನು ನಮ್ಮ ಗಂಧರ್ವ. ಗಂಧರ್ವ, ಊಟ ಆಯ್ತಾ ಬಂಗಾರಿ? ಹಾಲು ಕೊಡೋದು ಊಟ ಎಲ್ಲ ಮುಗೀತಾ? ಹ್ಞೂ ಬನ್ನಿ, ಇವಾಗ ರೆಸ್ಕ್ಯೂ ಮಾಡ್ಕೊಂಬಂದಿರೋ ವಿಶೇಷ ಅತಿಥಿಗಳನ್ನ ತೋರಿಸ್ತೀನಿ ನೋಡಿ. ಜೈ ಶ್ರೀರಾಮ್. ಹ್ಞೂ ಹತ್ತಕ್ಕೆ ಪ್ಲ್ಯಾನ್ ಮಾಡ್ತಾವನೊಬ್ಬ ಬಂಗಾರಿ. ಹ್ಞೂ ಹ್ಞೂ ಜೈ ಆಂಜನೇಯ. ಈಚೆ ಬರೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದೀಯಪ್ಪ, ಈಚೆ ಬರೋಕ್ಕೆ plan. Jai Shriram. Save animal, save nature.
ಹಾಂ, ಆದ್ರೆ ಇದೆಲ್ಲ ದೊಡ್ಡ ಆಯ್ತು ಸರ್ ಬಂದಕ್ಕೆ, ದೊಡ್ಡ ಆಯ್ತು ನೋಡ್ಲ, ಎಲ್ಲೋ ಆಯ್ತು ಒಟ್ಟಲ್ಲಿ. ಹ್ಞೂ
ಎಡೆ ಎತ್ತಿತ್ತಾ?
ಹಾಂ, ತಡೆ ಇತ್ತು ನೋಡಿ, ಅಲ್ಲೇ ಕಾಣ್ತಾ ಐತಲ್ಲ ಸರ್ ಪಾದ.
ನಾಗರಾವ್ ಮರಿ
ಹ್ಞೂ
ಎಲ್ಲಿ ಹಿಂಗೆ ಬಂತಾ?
ಇಲ್ಲಿ ನೋಡಿದಾರೆ ನಮ್ಮ ನಮ್ಮ ಇವ್ರು ಚಂದ್ರ ನೋಡೋನು ಇಲ್ಲಿ.
ಹಾಂ,
ಅಲ್ಲಿ ಹೋಗ್ಬಿಟ್ಟು ನಾನು ಅಷ್ಟೊತ್ತಿಗೆ ಬಂದೆ.
ಯಾವುದೇ ಕಾರಣಕ್ಕೂ ಯಾವ ಹಾವು ಹೊಡೆಯಕ್ಕೆ ಹೋಗ್ಬೇಡಿ, ಓಕೆನಾ?
ಇಲ್ಲ ಇಲ್ಲ, ಹೊಡೆಯಲ್ಲ ಹೊಡೆಯಲ್ಲ ಹೊಡೆಯಲ್ಲ.
ಜೈ ಶ್ರೀರಾಮ್. ಬರ ಬಂಗಾರಿ. ಜೈ ಶ್ರೀರಾಮ್.
ಹಾಂ, ಇಲ್ಲೇ ಕೇಜೊಳಗೆ ಈ ಕಡೆ ಎತ್ತ ನೋಡ, ಹೆಂಗೆತ್ತೈತೆ ನೋಡು.
ಕೊಡಪ್ಪ.
ಈ ಕಡೆಯಿಂದ ನೋಡು, ಅದು ಗೊತ್ತಾಗೋದು ಪಕ್ಕ ಕಬ್ನಾಗರಾವ್.
ಅಲ್ಲ, ಸರಿ ನಾಗ.
ಹ್ಞೂ.
ಓಕೆ, ಜೈ ಶ್ರೀರಾಮ್. ನಡಿಯ ಬಂಗಾರಿ.
ಬೇಡ ನನಗೆ.